Hello friends, welcome to SmileTalk Paramedical channel. Friends, ಇವತ್ತು ಫಸ್ಟ್ ಎಕ್ಸಾಮ್ Karnataka Paramedical Board ವತಿಯಿಂದ ಒಂದನೇ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ, ಈ 3 ವರ್ಷದ ವಿದ್ಯಾರ್ಥಿಗಳಿಗೆ ಸಬ್ಜೆಕ್ಟ್ ವೈಸ್ ಎಕ್ಸಾಮ್ ಇವತ್ತು ಫಸ್ಟ್ ಡೇ ಕಂಡಕ್ಟ್ ಮಾಡಲಾಯಿತು. ಫಸ್ಟ್ ಆಫ್ ಆಲ್ ಮೊದಲು ಹೇಳಿ ನಿಮ್ಮ ಎಕ್ಸಾಮ್ ಹೇಗಾಗಿದೆ ಅಂಥೇಳಿ. ಆಮೇಲೆ ಎರಡನೇದಾಗಿ ಏನಪ್ಪ ಅಂತಂದರೆ, ಈಗಾಗಲೇ ನಾನು ಅನೆಟೊಮಿ ಫಿಸಿಯಾಲಜಿ ಕೀ ಉತ್ತರಗಳನ್ನು, ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳ ಕೀ ಉತ್ತರಗಳನ್ನು ಕೂಡ ಅಪ್ಡೇಟ್ ಮಾಡಿದ್ದೇನೆ. ಅದನ್ನು ಕೂಡ ನೀವು ಸ್ಕ್ಯಾನರ್ PMBಯಲ್ಲಿ ಹೋಗಿ ನೋಡ್ಕೊಳ್ಬೋದು. ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೇನೆ. ಅದರ ಜೊತೆಗೆ ಏನಪ್ಪ ಅಂದರೆ, ಇವತ್ತು ಆಗಿರುವಂತಹ ಏನು ಒಂದು ಥರ್ಡ್ ಇಯರ್ ವಿದ್ಯಾರ್ಥಿಗಳದ್ದು ಬಯೋಕೆಮಿಸ್ಟ್ರಿ ಎಕ್ಸಾಮ್ ಆಗಿದೆ. ಸೊ ಅದರದ್ದು ಕೂಡ ಕೀ ಉತ್ತರನ ನಾನು ಅಲ್ಲೇ ಅದೇ ಒಂದು PMB scanner PMB ಒಳಗಡೆ ಅಪ್ಡೇಟ್ ಮಾಡ್ತೇನೆ. ನೀವು ಕೀ ಉತ್ತರಗಳನ್ನು ನೋಡ್ಕೊಳ್ಬೋದು. ಅಂದರೆ ಈ ಕೀ ಉತ್ತರಗಳು ನಾನೇನು ಇಲ್ಲಿ ಏನಪ್ಪ ಅಂತಂದರೆ, ನಿಮಗೆ ಮೇನ್ ಈ ಪಾಯಿಂಟ್ಗಳು ಇರಬೇಕು ಇದರಲ್ಲಿ ಅಂತೇಳಿ ನಿಮಗೆ ಕೀ ಉತ್ತರ ಮುಖಾಂತರ ಮಾಹಿತಿ ಕೊಡ್ತಿರುವಂಥದ್ದು ನಿಮ್ಗೆ ಕಂಪ್ಯಾರಿಸನ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಈ ಪಾಯಿಂಟ್ಗಳು ಇದಾವಪ್ಪ ನನ್ನಲ್ಲಿ, ನನಗೆ ಮಾರ್ಕ್ಸ್ ಸಿಗುತ್ತೆ ಅಂತ ನಿಮಗೆ ಒಂದು ಗೆಸ್ಸಿಂಗ್ ಆಗುತ್ತೆ. ಯಾಕಂದರೆ ಭಾಳಷ್ಟು ವಿದ್ಯಾರ್ಥಿಗಳು ಈಗ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ChatGPT ಮತ್ತು ಗೂಗಲ್ಗಳನ್ನು ಯೂಸ್ ಮಾಡ್ತಾ ಇದ್ದೀರಿ. ಅದರಲ್ಲಿ ಇದು ಪಾಯಿಂಟ್ಗಳು ಕವರ್ ಆಗಿದೆಯೋ ಅಂತ ನಿಮ್ಗೆ ಗೊತ್ತಿಲ್ಲ. ಆ ಒಂದು ಮೇನ್ ಪಾಯಿಂಟ್ಗಳನ್ನು ನಾನು ನಿಮಗೆ ವಿಡಿಯೋ ಮುಖಾಂತರ ಶೇರ್ ಮಾಡ್ತೇನೆ. ಅದರ ಜೊತೆಗೆ ಇವತ್ತಿನ ಎಕ್ಸಾಮ್ ಹೇಗಾಗಿದೆ ಅಂತ ಹೇಳಿ ಅದನ್ನು ಕೂಡ ನನಗೆ ನೀವು ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಮತ್ತು ನಾಳೆಗೆ ಎಕ್ಸಾಮ್ ಬರಲಿಕ್ಕೆ ಹೋಗುತ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best. ಚೆನ್ನಾಗಿ ಎಕ್ಸಾಮನ್ನು ಚೆನ್ನಾಗಿ ಮಾಡಿ.